ಜಿಲ್ಲಾ ಉಸ್ತುವಾರಿ ಮಂತ್ರಿ ಡಾಕ್ಟರ್ ಎಂಸಿ ಸುಧಾಕರ್ ವಿರುದ್ಧ ಸಿಡಿದೆದ್ದ ಕಾಂಗ್ರೆಸ್ ಮುಖಂಡರು. ಜಿಲ್ಲೆಯಲ್ಲಿ ಇಲ್ಲದ ಬಣ ರಾಜಕಾರಣವನ್ನ ನೀವೇ ಸೃಷ್ಟಿ ಮಾಡ್ತಿದ್ದೀರಿ. ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಡಾಲ್ಫಿನ್ ನಾಗರಾಜ್ ಗಂಭೀರ ಆರೋಪ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಕಾಂಗ್ರೆಸ್ನಲ್ಲಿ ಬಣಗಳು ಇಲ್ಲ, ಸಣ್ಣಪುಟ್ಟ ಭಿನ್ನಾಭಿಪ್ರಾಯಗಳು ಇವೆಯಷ್ಟೇ. ಆದರೆ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರೇ ವಿನಾಕಾರಣ ಬಣಗಳನ್ನು ಸೃಷ್ಟಿಸಿ ಅಭಿವೃದ್ಧಿ ಕಾರ್ಯಗಳು, ನಾಮನಿರ್ದೇಶಕ ಸ್ಥಾನಗಳ ಭರ್ತಿಗೆ ಅಡ್ಡಗಾಲು ಹಾಕ್ತಿದ್ದಾರೆ ಅಂತ ಡಿಸಿಸಿ ಬ್ಯಾಂಕ್ನ ನಿರ್ದೇಶಕ ಹಾಗೂ ಕುರುಬರ ಸಂಘದ ಜಿಲ್ಲಾಧ್ಯಕ್ಷ ಡಾಲ್ಫಿನ್ ಸ್ಕೂಲ್ ನಾಗರಾಜ್ ಅವರು ಶಿಡ್ಲಘಟ್ಟದಲ್ಲಿ ಗಂಭೀರ ಆರೋಪ ಮಾಡಿದ್ರು. ಚಿಕ್ಕಬಳ್ಳಾಪುರ ಹಾಗೂ ಕೋಲಾರ ಡಿಸಿಸಿ ಬ್ಯಾಂಕ್ನ ನಿರ್ದೇಶಕ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷ ಡಾಲ್ಫಿನ್ ಸ್ಕೂಲ್ ನಾಗರಾಜ್ ಅವರು ಶಿಡ್ಲಘಟ್ಟದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಕಾರ್ಯವೈಖರಿ ಬಗ್ಗೆ ತೀವ್ರ ಬೇಸರ ವ್ಯಕ್ತಪಡಿಸಿದರು. ಜಿಲ್ಲೆಯ ಕಾಂಗ್ರೆಸ್ನಲ್ಲಿ ಬಣಗಳಿಲ್ಲ, ಸಣ್ಣಪುಟ್ಟ ಭಿನ್ನಾಭಿಪ್ರಾಯಗಳು ಇವೆಯಷ್ಟೇ. ಆದರೆ ಡಾಕ್ಟರ್ ಎಂಸಿ ಸುಧಾಕರ್ ಅವರೇ ನೀವೇ ವಿನಾಕಾರಣ ಬಣಗಳನ್ನು ಸೃಷ್ಟಿಸಿ ಅಭಿವೃದ್ಧಿ ಕಾರ್ಯಗಳು, ನಾಮನಿರ್ದೇಶಕ ಸ್ಥಾನಗಳ ಭರ್ತಿಗೆ ಅಡ್ಡಗಾಲು ಹಾಕ್ತಿದ್ದೀರಿ ಅಂತ ಗಂಭೀರ ಆರೋಪ ಮಾಡಿದ್ರು. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ಆಯಿತು. ಇದುವರೆಗೂ ಶಿಡ್ಲಘಟ್ಟ ಸೇರಿದಂತೆ ಜಿಲ್ಲೆಯ ಬಹುತೇಕ ತಾಲೂಕುಗಳಲ್ಲಿ ವಿವಿಧ ಇಲಾಖೆ, ಸ್ಥಳೀಯ ಸಂಸ್ಥೆ, ನಿಗಮಗಳಲ್ಲಿನ ನಾಮನಿರ್ದೇಶನ ಸ್ಥಾನಗಳನ್ನು ತುಂಬಿಲ್ಲ ಯಾಕೆ ಅಂತ ಪ್ರಶ್ನಿಸಿದ್ರು. ಆದರೆ ಜಿಲ್ಲೆಯಲ್ಲಿ ಅಧಿಕಾರಿಗಳ ನೇಮಕ, ವರ್ಗಾವಣೆ ವಿಚಾರ ಬಂದಾಗ ಮಾತ್ರ ಬಣಗಳ ರಾಜಕೀಯ ಅಡ್ಡಿಯಾಗ್ತಿಲ್ಲ. ನಿಮ್ಗೆ ಬೇಕಾದಾಗ ಅಧಿಕಾರಿ ಸಿಬ್ಬಂದಿಯನ್ನ ಹಾಕ್ತಿದ್ದೀರಿ, ಆದ್ರೆ ನಿಗಮ ಮಂಡಳಿ, ಸ್ಥಳೀಯ ಸಂಸ್ಥೆಗಳಲ್ಲಿ ನಾಮನಿರ್ದೇಶನ ನೇಮಕಾತಿಗೆ ಮಾತ್ರ ಬಣ ರಾಜಕೀಯ ಅಡ್ಡಿ ಆಗ್ತಿದ್ಯಾ ಅಂತ ಪ್ರಶ್ನಿಸಿದ್ರು. ನಿಮ್ಮ ತಾತ ಅಪ್ಪ ಕೂಡ ಶಾಸಕರು, ಸಚಿವರು ಆಗಿದ್ದವರು. ನೀವು ಕೂಡ ರಾಜಕಾರಣದಲ್ಲಿ ಸೋಲು ಗೆಲುವು ಎರಡನ್ನ ಕಂಡಿದ್ದೀರಿ. ಸೋತಾಗ ಅಧಿಕಾರ ಇಲ್ಲದೆ ಹತ್ತು ವರ್ಷ ಮನೇಲಿದ್ದಾಗ ಆದ ನೋವು ಏನು ಅಂತ ನಿಮ್ಗೆ ಗೊತ್ತಿರ್ತದೆ. ಆದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದ್ದರೂ ಕಾರ್ಯಕರ್ತರು ನಿಗಮ ಮಂಡಳಿ, ಸ್ಥಳೀಯ ಸಂಸ್ಥೆಗಳಲ್ಲಿ ಅಧಿಕಾರ ಇಲ್ಲದೆ ಅನುಭವಿಸ್ತಿರುವ ನೋವು ನಿಮ್ಗೆ ಗೊತ್ತಾಗ್ತಿಲ್ವೇ ಅಂತ ಬೇಸರ ವ್ಯಕ್ತಪಡಿಸಿದ್ರು. ಜಿಲ್ಲೆಯಲ್ಲಿ ವಿವಿಧ ನಿಗಮ ಮಂಡಳಿ, ಇಲಾಖೆ, ಸ್ಥಳೀಯ ಸಂಸ್ಥೆಗಳಲ್ಲಿ ಖಾಲಿ ಇರುವ ನಾಮನಿರ್ದೇಶನ ಸ್ಥಾನಗಳಲ್ಲಿ ಕಾಂಗ್ರೆಸ್ನ ನಿಷ್ಠಾವಂತ ಕಾರ್ಯಕರ್ತರನ್ನ ಕೂಡಲೇ ನೇಮಿಸಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬಹುದೊಡ್ಡ ಹೊಡೆತ ಬೀಳಲಿದೆ. ಹಿಂದುಳಿದ ವರ್ಗಗಳ ಕಾರ್ಯಕರ್ತರೇ ಪಕ್ಷದ ನಾಯಕರಿಗೆ ತಕ್ಕ ಪಾಠ ಕಲಿಸಬೇಕಾಗ್ತದೆ ಅಂತ ಎಚ್ಚರಿಸಿದ್ರು. ಜಿಲ್ಲೆಯಲ್ಲಿ ಎಲ್ಲ ಕಾಂಗ್ರೆಸ್ ಪಕ್ಷದ ಶಾಸಕರು ಇರುವುದಿಲ್ವೋ ಆ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಸಂಘಟಿಸುವ, ಪಕ್ಷದ ಕಾರ್ಯಕರ್ತರಿಗೆ ರಕ್ಷಣೆ, ನ್ಯಾಯ ನೀಡುವ ಮತ್ತು ಅಭಿವೃದ್ಧಿ ಕಾರ್ಯ ಮಾಡೋದು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಕೆಲಸವೇ ಅಲ್ವೇ? ಈ ವಿಚಾರದಲ್ಲಿ ನಿಮ್ಮ ಕೊಡುಗೆ ಏನು ಅಂತ ಹೇಳಿ ಅಂತ ಸವಾಲ್ ಹಾಕಿದ್ರು. ಚಿಕ್ಕಬಳ್ಳಾಪುರ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷ ಸ್ಥಾನಕ್ಕೆ ಹಿಂದುಳಿದ ವರ್ಗಗಳ ನಾಯಕ ಗಂಗರಕಾಲುವೆ ನಾರಾಯಣಸ್ವಾಮಿಯವರನ್ನ ನೇಮಿಸಿ ಅಂತ ಅವರು ಕಾಂಗ್ರೆಸ್ನ ಮುಖಂಡರಲ್ಲಿ ಒತ್ತಾಯಿಸಿದ್ರು. ಅಖಂಡ ಕೋಲಾರ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿದ್ದ ಅವರು ಎಲ್ಲ ಜಾತಿ ಧರ್ಮದವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಯಾವುದೇ ರೀತಿಯ ಕಪ್ಪು ಚುಕ್ಕೆ ಇಲ್ಲದೆ ಉತ್ತಮ ಆಡಳಿತ ನೀಡಿದರು. ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷ ಸ್ಥಾನವನ್ನು ಅವರಿಗೆ ಕೊಡಿ ಅಂತ ಆಗ್ರಹಿಸಿದ್ರು. ಸುದ್ದಿಗೋಷ್ಠಿಯಲ್ಲಿ ಎಂ ನಾರಾಯಣಸ್ವಾಮಿ, ಕೆಪಿಸಿಸಿ ರಾಜ್ಯ ಸಂಚಾಲಕರು, ಎಸ್ಸಿ ಘಟಕದ ಪಿ ಮುರಳಿ, ಪೌರಕಾರ್ಮಿಕರ ರಾಜ್ಯ ಕಾರ್ಯದರ್ಶಿ ಕೆ ಮಂಜುನಾಥ್, ಅಧ್ಯಕ್ಷರು ಕುರುಬರ ಸಂಘ ಶಿಡ್ಲಘಟ್ಟ ಕೆ ಶ್ರೀನಾಥ್, ಉಪಾಧ್ಯಕ್ಷರು ಬ್ಲಾಕ್ ಕಾಂಗ್ರೆಸ್ ಸಮಿತಿ ಎಂ ರಾಮಾಂಜಿ, ಕುರುಬರ ಸಂಘದ ಪ್ರಧಾನ ಕಾರ್ಯದರ್ಶಿ ಆಫೀಸ್ ಉಲ್ಲಾ, ಉಪಾಧ್ಯಕ್ಷರು ಕೆಪಿಸಿಸಿ ಸಾಮಾಜಿಕ ಜಾಲತಾಣ ಚಿಕ್ಕಬಳ್ಳಾಪುರ ಎಂ ನಾಗರಾಜ್, ಕಾಂಗ್ರೆಸ್ ಮುಖಂಡರು ಎಂ ಮಂಜುನಾಥ್, ಕಾಂಗ್ರೆಸ್ ಮುಖಂಡರು ಹಾಜರಿದ್ದರು. ವರದಿ ನಂದಿ ರಾಜೇಶ್, ಶಿಡ್ಲಘಟ್ಟ.
ಇವತ್ತು ನಮ್ಮ ಕಾಂಗ್ರೆಸ್ ಪಾರ್ಟಿ
ಸ್ವಲ್ಪ ಜೋರಾಗಿ ಮಾತಾಡಿ.
ಒಂದು ಕಾಂಗ್ರೆಸ್ ಪಾರ್ಟಿ ಬಂದು ಸರ್ಕಾರ ಬಂದು ಎರಡೂವರೆ ವರ್ಷ
ಸ್ವಲ್ಪ ಸ್ವಲ್ಪ ಜೋರಾಗಿ ಮಾತಾಡಿ.
ಒಂದು ಸ್ವಲ್ಪ ಫಾಸ್ಟಾಗಿ ಮಾತಾಡಬೇಕು,
ಆಗಿದೆ.
ಜೋರಾಗಿ ಮಾತಾಡಿ.
ಜೋರಾಗಿ ಮಾತಾಡಿ ಸ್ವಲ್ಪ ಸ್ಟಾರ್ಟಿಂಗಲ್ಲಿ.
ಅದರಿಂದ ಈ ನಮ್ಮ ತಾಲೂಕಿಗಾಗಿರೋಂಥ ಅನ್ಯಾಯನ ಇವತ್ತು ನಿಮ್ಮ ನಿಮ್ಮ ಮುಖಾಂತರ ತಿಳಿಸ್ಬೇಕಂತ ಮಾತನಾಡಕ್ಕೆ ಬಂದಿದ್ದೀನಿ. ನಮ್ಮ ಶಿಡ್ಲಘಟ್ಟ ಕ್ಷೇತ್ರದೊಳಗ ಸರ್ಕಾರ ಬಂದರೆ ಸ ಎಮ್ ಎಲ್ ಎ ಅವ್ರು ಬರಲ್ಲ, ಎಮ್ ಎಲ್ ಎ ಅವ್ರು ಬಂದಂಥ ಕಾಲದೊಳಗೆ ಸರ್ಕಾರ ಇರಲ್ಲ ಅಂಥ ಪರಿಸ್ಥಿತಿಗೆ ಸಿಗಾಕೊಂಡು ನಾವು ನಳ್ತಾ ಇದ್ದೀವಿ ಈ ಶಿಡ್ಲಘಟ್ಟ ತಾಲೂಕಲ್ಲಿ. ಸರ್ಕಾರ ಬಂದಂಥ ಸಮಯದೊಳಗ ಕೆಲವು ನಾಮಿನೇಷನ್ ಅಂದರೆ ಕೆಲವು ಸೌಲಭ್ಯಗಳು ಸಿಗುತ್ತೆ ಸರ್ಕಾರದಿಂದ ನಾಮಿನೇಷನ್ಗಳು. ಅದನ್ನು ಸುಮಾರು ಹದಿನೈದು ವರ್ಷದಿಂದ, ಹಿಂದಿನ ಐದು ವರ್ಷದೊಳಗೂ ಸರ್ಕಾರ ಬೇರೆ ಬಂತು, ಶಾಸಕರು ಬಂದರು, ನಾಮಿನೇಷನ್ ಸಿಗಲಿಲ್ಲ. ಅದಕ್ಕಿಂದೆ ಐದು ವರ್ಷ ಸರ್ಕಾರ ಬಂತು, ನಮ್ಮಲ್ಲಿ ಎಮ್ ಎಲ್ ಎ ಅವ್ರು ಗೆದ್ದಿರಲಿಲ್ಲ, ಆವಾಗಲೂ ನಮ್ಗೆ ತೊಂದರೆ ಆಯಿತು. ಈಗ ಮತ್ತೆ ಸರ್ಕಾರ ಬಂದೈತೆ, ಬಂದು ಎರಡೂವರೆ ವರ್ಷ ಆಯಿತು. ಇವತ್ತರವರೆಗೂ ಇಡೀ ಜಿಲ್ಲೆಯೊಳಗೆ ಎಲ್ಲ ತಾಲೂಕುಗಳಿಗೂ ಎಲ್ಲ ಡಿಪಾರ್ಟ್ಮೆಂಟ್ಗಳಿಗೂ ನಾಮಿನೇಷನ್ಗಳನ್ನ ಸೃಷ್ಟಿ ಮಾಡಿ ಉತ್ತರಿಸಿರ್ತಾರೆ. ಆದರೆ ಶಿಡ್ಲಘಟ್ಟ ಕ್ಷೇತ್ರಕ್ಕೆ ಮಾತ್ರ ಸುಮ್ಮನೆ ರಾಜೇಗೌಡರ ಮೇಲೆ, ಪುಟ್ಟು ಆಂಜನಪ್ಪನವ್ರ ಮೇಲೆ ಹೇಳ್ಕೊಂಡು ಜಿಲ್ಲಾ ಮಂತ್ರಿಗಳು ಇದನ್ನು ಸುಮ್ಮನೆ ಮುಂದೂಡ್ತಾವ್ರೆ. ಏನು ಉದ್ದೇಶ ಇಟ್ಕೊಂಡಿದಾರೋ ನಮಗೆ ಅರ್ಥ ಆಗಲಿಲ್ಲ. ಜಿಲ್ಲಾ ಮಂತ್ರಿಗಳು ಈ ಒಂದು ಅವಕಾಶ ಸಿಕ್ಕಿರೋ ಅಂಥದ್ದನ್ನು ಕಳ್ಕೊಂಡ್ರೆ ಈಗಾಗಲೇ ಎರಡೂವರೆ ವರ್ಷ ಆಯಿತು, ಇನ್ನು ಎರಡೂವರೆ ವರ್ಷ ಸುಮಾರು ಅಂದರೆ ನೂರೈವತ್ತು ಜನಕ್ಕೆ ಈ ಸೌಲಭ್ಯಗಳನ್ನ ಪಡೆಯುವಂಥ ಅವಕಾಶ ಇತ್ತು. ಇಂಥ ಅವಕಾಶನ ಈ ತಾಲೂಕಿಗೆ ತೊಂದರೆ ಆಗೈತೆ. ನಾನು ಹೇಳೋದೊಂದೇ, ಮಂತ್ರಿಗಳಿಗಿರ್ಬೋದು, ಇಲ್ಲ ರಾಜೀವ್ ಗೌಡ್ರಿಗಿರ್ಬೋದು, ಪುಟ್ಟು ಆಂಜನಪ್ಪನವ್ರಿಗಿರ್ಬೋದು, ಇಲ್ಲ ನಮ್ಮ ಯಾರೇ ಕಾಂಗ್ರೆಸ್ ಲೀಡರ್ಸ್ ಇರ್ಬೋದು, ನೀವು ಯಾರನ್ನಾದರೂ ಮಾಡಿ ಸ್ವಾಮಿ, ನಮ್ದೇನು ತೊಂದರೆ ಇಲ್ಲ. ಕಾಂಗ್ರೆಸ್ ಕರ್ ಕಾರ್ಯಕರ್ತರಿಗೆ ಒಂದು ಅವಕಾಶ ಕೊಡಿಸಿ ಅಂತ ನಾನು ಈ ಸಮಯದಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ.
ಎಲ್ಲ ತಾಲೂಕುಗಳಿಗೂ ಮಾಡಿದ್ದೀರ ನೀವು. ಸಿಡ್ಲಘಟ್ಟಕ್ಕೆ ಯಾಕೆ ಈ ಥರ ನೀವು ತಾರತಮ್ಯ ಮಾಡ್ತಾ ಇದ್ದೀರಿ ಅಂತ ನಮ್ಗೆ ಇದುವರೆಗೂ ಅರ್ಥ ಆಗಲಿಲ್ಲ. ಅದರಿಂದ ಕೂಡಲೇ ಈ ನಾಮಿನೇಷನ್ ಸೀಟ್ಗಳು ಏನಿದೆ, ತಾಲೂಕು ಆಫೀಸ್ಗಿರ್ಬೋದು, ಹಾಸ್ಪಿಟ್ಲಿಗಿರ್ಬೋದು, ನಮ್ಮ ನಗರಸಭೆಗಿರ್ಬೋದು, ಇನ್ನೂ ಬೇಕಾದಷ್ಟು ರೀತಿ ತಾಲೂಕು ಮಟ್ಟದಲ್ಲೇ ಬೇಕಾದ ನೂರೈವತ್ತು ಜನಕ್ಕೆ ಈ ಒಂದು ಅವಕಾಶಗಳು ಮಾಡಿಕೊಡ್ಬೋದು. ಇದನ್ನು ನನ್ನ ಕಳ್ಕಳೆಯಿಂದ ಎಲ್ಲರನ್ನೂ ಕೇಳ್ಕೊಳ್ತೀನಿ, ದಯವಿಟ್ಟು ಈ ಒಂದು ನಾಮಿನೇಷನ್ಗಳನ್ನ ಕೂಡಲೇ ಮಾಡಬೇಕಂತ ಹೇಳಕ್ಕೆ ಇಷ್ಟಪಡ್ತೀನಿ. ಚಿಕ್ಕಬಳ್ಳಾಪುರ ಜಿಲ್ಲೆಯೊಳಗ ಜಿಲ್ಲಾ ಅಧ್ಯಕ್ಷರನ್ನ ಮಾಡಿ ಎಂಟನೇ ವರ್ಷ ಆಯಿತು, ಇವತ್ತರವರೆಗೂ ಬದಲಾವಣೆ ಮಾಡಲಿಲ್ಲ. ಆದರೆ ಈಗ ಇರೋವರೆಗೆ ಜಿಲ್ಲಾ ಅಧ್ಯಕ್ಷರು ಮತ್ತೆ ಅವ್ರಿಗೆ ಬೇರೆ ಇನ್ನೂ ಒಂದು ಅವಕಾಶ ಕೊಟ್ಟಿದ್ದಾರೆ ಜಿಲ್ಲಾ ಪ್ರಾಧಿಕಾರ ಅಧ್ಯಕ್ಷರನ್ನಾಗಿ. ಇರೋರಿಗೆ ಎರಡೆರಡು ಅಧಿಕಾರಿಗಳನ್ನ ಕೊಡ್ತಾರೆ ನಮ್ಮ ಕಾಂಗ್ರೆಸ್ ಪಾರ್ಟಿ ಒಳಗ, ಇಲ್ಲದೇ ಇರೋರು ಹಂಗೆ ಇರ್ತಾರೆ. ನಾನು ಅದನ್ನ ಈ ಸಮಯದಲ್ಲಿ ಕೇಳ್ಕೊಳ್ಳೋದೇನೆಂದ್ರೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಆದ್ಮೇಲೆ ಹಿಂದುಳಿದ ವರ್ಗಗಳೊಳಗೆ ಯಾರಿಗೂ ಅಧ್ಯಕ್ಷ ಸ್ಥಾನ ಕೊಟ್ಟಿಲ್ಲ ಕಾಂಗ್ರೆಸ್ ಪಾರ್ಟಿಯಿಂದ. ಅದನ್ನ ದಯವಿಟ್ಟು ಹಿಂದುಳಿದ ವರ್ಗಗಳೊಳಗೆ ಕೊಡಬೇಕು ಅಂತೇಳಿ ನಾನು ಮಾನ್ಯ ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವ್ರಿಗೂ, ಪಾರ್ಟಿ ಅಧ್ಯಕ್ಷರಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೂ, ಮುಖ್ಯಮಂತ್ರಿಗಳಿಗೂ, ಈ ಒಂದು ಜಿಲ್ಲಾ ಮಂತ್ರಿಗಳಾದಂಥ ಸುಧಾಕರ್ ಸಾಹೇಬ್ರಿಗೂ ಎಲ್ರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಹಿಂದುಳಿದ ವರ್ಗಗಳವ್ರಿಗೆ ನೀವು ದಯವಿಟ್ಟು ಜಿಲ್ಲಾ ಅಧ್ಯಕ್ಷ ಸ್ಥಾನ ಕೊಡಬೇಕಂತ ನಾವು ಆಗ್ರಹ ಮಾಡ್ತೀವಿ. ಹಾಗೆ ಜಿಲ್ಲೆಯೊಳಗ ಎರಡು ಸಾರಿ ಎಮ್ ಎಲ್ ಎಗೆ ಪ್ರಯತ್ನ ಮಾಡಿ ಎಮ್ ಎಲ್ ಎ ಸೀಟ್ ಸಿಗದೇ ಇದ್ರೂ ಕಾಂಗ್ರೆಸ್ ಪಾರ್ಟಿಯೊಳಗೆ ಉಳ್ಕೊಂಡಿರುವಂಥವರು ನಮ್ಮ ನಾರಾಯಣ ಸ್ವಾಮಿಯವರು, ಗಂಗ್ರೆ ಕಾಲುವೆ ನಾರಾಯಣ ಸ್ವಾಮಿಯವರು. ಅವರು
ಮಾಜಿ ಜಿಲ್ಲಾ ಪಂಚಾಯತ್.
ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿದ್ದರು. ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಎರಡೂ ಜಿಲ್ಲೆ ಇದ್ದಾಗ ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿದ್ದರು. ಒಳ್ಳೆಯ ಉತ್ತಮವಾದಂಥ ಕೆಲಸಗಳು ಮಾಡ್ಕೊಂಬಂದವ್ರೆ, ಸಾಮೂಹಿಕವಾಗಿ ಮದುವೆಗಳು ಮಾಡಿದ್ದಾರೆ, ಸಾಮೂಹಿಕವಾಗಿ ಎಲ್ಲ ಜನಾಂಗವನ್ನು ವಿಶ್ವಾಸಕ್ಕೆ ತಗೊಂಡು ದೇವಸ್ಥಾನಗಳು ಕಟ್ಸ್ಕೊಡೋದಿರ್ಬೋದು, ಪಾರ್ಟಿ ಕೆಲಸ ಏನು ಶ್ರದ್ಧೆಯಿಂದ ಮಾಡಬೇಕು ಅದನ್ನೆಲ್ಲ ಮಾಡ್ಕೊಂಡು ಬಂದು ಇವತ್ತು ಒಳ್ಳೆ ನಿಷ್ಠೆಯಿಂದ ಇದ್ದಾರೆ. ಅವ್ರಿಗೆ ಕೊಡಿ ಅಂತ ಹೇಳಿ ಅದು ಒಂದು ನಾನು ಆಗ್ರಹ ಮಾಡೋದಕ್ಕೆ ಈ ಸಮಯದಲ್ಲಿ ಇಷ್ಟಪಡ್ತೀನಿ.
ಚಿಕ್ಕಬಳ್ಳಾಪುರ ಜಿಲ್ಲೆಯೊಳಗ ಹಿಂದುಳಿದವರೊಳಗ ಕುರುಬರ ಜನಾಂಗ ಹೆಚ್ಚಾಗಿದ್ದು ಯಾವುದೇ ಒಂದು ಅವಕಾಶ ಸಿಗಿಲ್ಲ ನಮ್ಮ ಕುರುಬರ ಜನಾಂಗಕ್ಕೆ. ದಯವಿಟ್ಟು ಜಿಲ್ಲಾ ಮಂತ್ರಿಗಳು, ಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೂ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಇದನ್ನ ಗಂಗ್ರೆ ಕಾಲೋನಿ ನಾರಾಯಣ ಸ್ವಾಮಿ ಅವರಿಗೆ ಕೊಡಬೇಕು ಅಂತ ಮತ್ತೆ ಮತ್ತೆ ಇದನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಾಮಿನಿಗಳು ಇವರಿಬ್ಬರು
ಆಟ ಆಡ್ಸ್ಕೊಳ್ತಾವ್ರೆ ನಮ್ಮ ತಾಲೂಕ್ನ. ಏನ್ ಮಸ್ತ್ ಉದ್ದೇಶ ಇಟ್ಕೊಂಡವ್ರೋ ದೇವ್ರಿಗೆ ಗೊತ್ತಾಗ್ಬೇಕು.
ಇವ್ರು ಕೊಡೋ ಪ್ರಯತ್ನ ಮಾಡಿದ್ದಾರೆ. ಅವಾಗಲೇ ಪಟ್ಟಿ ಇದೆ.
ಬೇಕಾದ ಸಾರಿ ಪಟ್ಟಿ ಕಳ್ಸ್ಕೊಟ್ಟಿದೀವಿ ನಾವು.
ನಾಲ್ಕು ಪಟ್ಟಿ ಕೊಟ್ಟಿದ್ದಾರೆ ಇವರು.
ಇದುವರೆಗೂ ನಾಲ್ಕು ಪಟ್ಟಿ ಹೋಗಿದೆ.
ಹ್ಞೂ ಹ್ಞೂ.
ಒಂದು ಅಧಿಕಾರಿನ ಇಲ್ಲಿ ಹಾಕ್ಸ್ಕೊಳ್ಬೇಕಾಗಿದ್ರೆ ಯಾರನ್ನೂ ಕೇಳಲ್ಲ ಅವರು, ಅವ್ರಿಗೆ ಇಷ್ಟ ಬಂದಂಗೆ ಅಧಿಕಾರಿಗಳನ್ನ ಹಾಕ್ತಾರೆ. ಆದ್ರೆ ನಾಮಿನೇಷನ್ ಮಾಡೋದಕ್ಕೆ ಮಾತ್ರ ತಾರತಮ್ಯ ಮಾಡ್ಕೊಂಡು ನಮ್ಮ ತಾಲೂಕ್ನ ಹಿಂದಕ್ಕೆ ಕಳಿಸ್ಬಿಟ್ಟವ್ರೆ.
ಆಚೆ ಆಚೆ ಅದೇ
ಸ್ವಾಮಿ, ನಮಗ್ ಬೇಡ, ನಮಗೇನು ಅಧಿಕಾರ ಬೇಕಾಗಿಲ್ಲ.
ಅಲ್ಲ,
ಕಾಂಗ್ರೆಸ್ ಅಲ್ಲಿ ನಿಷ್ಠೆವಂತರು ದುಡಿದಿರೋಂಥವ್ರು ಇದಾರೆ, ಅವ್ರು ದಯವಿಟ್ಟು ನೀವು ನಾಮಿನೇಷನ್ ಕೊಡಿ, ಯಾರಿಗೆ ಕೊಡಿ, ಕಾಂಗ್ರೆಸ್ನವ್ರಿಗೆ ಕೊಡಿ, ನಮ್ಮ ಕಾರ್ಯಕರ್ತರಿಗೆ ಕೊಡಿ. ನಾವು ಬಂದು ಪ್ರೆಸ್ ಮೀಟ್ ಮಾಡಿದ್ವಿ ಅಂತೇಳಿ ನಮಗ್ ಬೇಕು ಅಂತ ನಾವು ಕೇಳ್ಕೊಳಕ್ ತಮ್ಮ ಹತ್ರ ಬಂದಿಲ್ಲ. ಈಗಾಗಲೇ ನಮ್ಗೆ ಯಾವ್ದೋ ಒಂದೊಂದು ಅವಕಾಶ ಕೊಟ್ಟಿದ್ದೀರಿ, ನಾವು ಅದ್ರಲ್ಲಿ ಇದ್ದೀವಿ, ನಮ್ಗೆ ಅದೇ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ಉಳಿದಂತ ಕಾರ್ಯಕರ್ತರಿಗೆ ಗುಂಪುಗಳು ನೀವು ಮಾಡಕ್ ಬರ್ಬೇಡ್ರಿ. ಜಿಲ್ಲಾ ಮಂತ್ರಿಗಳು, ಇಲ್ಲಿ ಗುಂಪುಗಳಿಲ್ಲ, ಕಾಂಗ್ರೆಸ್ ಪಾರ್ಟಿ ಒಂದೇ ಇರೋದು. ನೀವು ಯಾರೇ ಕೊಡಿ ಕಾಂಗ್ರೆಸ್ನವ್ರಿಗೆ, ನಾವು ಬದ್ಧವಾಗಿರ್ತೀವಿ ಅಂತ ಹೇಳೋದಕ್ಕೂ ಇಷ್ಟಪಡ್ತೀನಿ. ಈಗ ನಿಮ್ ಕ್ಷೇತ್ರದೊಳಗ ನೀವು ಮಂತ್ರಿಗಳಿದ್ದೀರಿ, ನಿಮ್ ಕ್ಷೇತ್ರದೊಳಗೆ ನೀವೆಲ್ಲ ನಾಮಿನೇಷನ್ ತಗೊಂಡಿದ್ದೀರಿ, ಎಲ್ಲ ಅವಕಾಶಗಳು ಇಡೀ ಜಿಲ್ಲೆಯೊಳಗ ಎಲ್ಲಾ ತಾಲೂಕುಗಳಿಗಿಂತ ಹೆಚ್ಚಾಗಿ ನಿಮ್ಮ ನಿಮ್ ತಾಲೂಕಿಗೆ ಹಣನೂ ಸಂದಾಯ ಮಾಡಿದಿರಿ ನೀವು ಕಾಮಗಾರಿಗಳಿಗೆ. ನಮ್ಗೇನದ್ರ ಬಗ್ಗೆ ಬೇಜಾರಿಲ್ಲ. ನಮ್ಮ ತಾಲೂಕು ನೀವು ಯಾಕೆ ಈ ತರ ನೀವು ಅನ್ಯಾಯ ಮಾಡ್ತಾ ಇದ್ದೀರಿ ಮಂತ್ರಿಗಳು, ನಮ್ಗೆ ಗೊತ್ತಾಗ್ಲಿಲ್ಲ. ದಯವಿಟ್ಟು ಎಚ್ಚೆತ್ಕೊಂಡು ಈ ತಾಲೂಕ್ನ ಸಾಧ್ಯವಾದಷ್ಟು ನಿಮ್ ಜೊತೆ ಕರ್ಕೊಂಡು ಹೋಗಿ ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊಳ್ತೀವಿ. ತಾರತಮ್ಯ ಯಾಕೆ ಮಾಡ್ತಾ ಇದ್ದೀರಿ? ಹಿಂದೆ ನೀವು ಕಷ್ಟಗಳು ಅನುಭವಿಸಿದಿರಾ. ನಿಮ್ ತಾತ ಅವರು ಎಂ ಎಲ್ ಎ ಅವರು, ನಿಮ್ ತಂದೆಯವರು ಮಿನಿಸ್ಟ್ರು, ನೀವು ಎರಡ್ ಸಾರಿ ಮೂರ್ ಸಾರಿ ಎಂ ಎಲ್ ಎ ಅವರಾಗಿ ಸೋತು ಹತ್ತು ವರ್ಷ ನೀವು ಮನೆಯಲ್ಲಿದ್ದು ನಿಮ್ಗೂ ಆ ಕಷ್ಟ ಗೊತ್ತಾಗಿದೆ. ಆ ಕಷ್ಟ ತಳ್ಕೊಂಡು ಶಿಡ್ಲಘಟ್ಟ ತಾಲೂಕಿನ ಯಾವ ತರ ಮುಂದುವರ್ಸ್ಕೊಂಡು ಹೋಗ್ಬೇಕಂತೇಳಿ ದಯವಿಟ್ಟು ಆಚೆ ಬನ್ನಿ ಸ್ವಾಮಿ. ಈ ತಾಲೂಕಿನ ಅನ್ಯಾಯ ಮಾಡಬೇಡಿ. ಇಲ್ಲ ಹಿಂದೆ ಏನೋ ನಮ್ಮ ತಾಲೂಕಿನವ್ರು ತೊಂದರೆ ಮಾಡೋರು ಅಂತ ಏನಾದ್ರು ಮನಸ್ಸಿನೊಳಗೆ ಇಟ್ಕೊಂಡ್ರೆ ದಯವಿಟ್ಟು ಅದನ್ನು ಬಿಡಿ. ಕಾಂಗ್ರೆಸ್ ಪಾರ್ಟಿನ ಬಲಪಡಿಸಿ ದಯವಿಟ್ಟು. ನೀವು ಇನ್ನೂ ಯುವಕರಿದ್ದೀರಿ, ಮುಂದೆ ಒಳ್ಳೆ ಇನ್ನೂ ಒಳ್ಳೆ ಸ್ಥಾನಕ್ಕೆ ಬರುವಂತ ಸಮಯ ಇದೆ ನಿಮ್ದು. ಕಾಂಗ್ರೆಸ್ ಕರ್ತನ ಬಲಿ ಕೊಡಬೇಡಿ.
ಸ್ಟೇಡಿಯಂಗಳಿಗೆ ಬೇಕಾದಷ್ಟು ಹಣ ಸಂಗ್ರಹಣೆ ಮಾಡಿದ್ದೀರಾ ಮಂತ್ರಿಗಳು. ಸಿಡ್ಲಘಟ್ಟದಲ್ಲಿ ನೀವು ಒಂದ್ಸಾರಿ ಬಂದು ಆ ಸ್ಟೇಡಿಯಂ ಅಲ್ಲಿ ನೋಡಿ, ಹೆಣ್ಮಕ್ಳು ಇರ್ಬೋದು, ಇಲ್ಲ ಈ ಸಿಡ್ಲಘಟ್ಟ ನಾಗರಿಕರು ಇರ್ಬೋದು, ಅಲ್ಲಿ ವಾಕಿಂಗ್ ಮಾಡ್ತಾ ಇರ್ತಾರೆ. ಅಲ್ಲಿ ಏನ್ ಸೌಲಭ್ಯಗಳಿದೆ ಏನಿಲ್ಲ ಅಂತ ಒಂದ್ಸಾರಿ ಮಂತ್ರಿಗಳು ಬಂದು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಬರೀ ನಿಮ್ ಕ್ಷೇತ್ರ ನಿಮ್ ತಾಲೂಕು ಮಾತ್ರನೇ ಗೊತ್ತಾಗೋದ ನಿಮ್ಗೆ? ಬೇರೆ ತಾಲೂಕುಗಳು ಗೊತ್ತಾಗೋದೇ ಇಲ್ವಾ? ಯಾಕೆ ಈ ತರ ತಾರತಮ್ಯ ಮಾಡ್ತಾ ಇದ್ದೀರಿ ನಮ್ಮ ಸಿಡ್ಲಘಟ್ಟಕ್ಕೆ ಮಂತ್ರಿಗಳೇ? ನಮ್ದೇ ಸರ್ಕಾರ ಇದ್ದು, ನಮ್ದೇ ಮಂತ್ರಿಗಳಿದ್ದು, ಇಲ್ಲಿ ಎಂ ಎಲ್ ಎ ಇಲ್ಲ ಅಂತ ಹೇಳಿ ಒಂದೇ ಒಂದು ದುರುದ್ದೇಶ ಇಟ್ಕೊಂಡು ಈ ತಾಲೂಕ್ನ ನೀವು ಬಲ್ಪಸಿ ಮಾಡ್ತಾ ಇದ್ದೀರಿ. ದಯವಿಟ್ಟು ಬಂದು ನಮ್ಮ ಸ್ಟೇಡಿಯಂ ಅನ್ನು ಒಂದ್ಸಾರಿ ನೋಡಿ, ಅಲ್ಲಿ ಏನಿದೆ ಅಂತ. ಬೆಳಗ್ಗೆ ಆದ್ರೆ ಒಂದೊಂದು ಸಾವಿರ ನಾಯಿ ಇರ್ತೈತೆ ಅಲ್ಲಿ, ಭಯ ಆಗುತ್ತೆ ಒಬ್ಬೊಬ್ರು ಹೋಗೋದಕ್ಕೆ. ಅಲ್ಲಿ ಮಳೆ ಬಂದ್ರೆ ನಿಂತ್ಕೊಳ್ಳಕ್ ಛಾವಣಿ ಇಲ್ಲ, ಇಲ್ಲ ಏನಾದ್ರೂ ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಅಲ್ಲಿ ರೆಸ್ಟ್ ತಗೊಳಕ್ ರೂಮ್ ಇಲ್ಲ.
ಮಳೆ ಬಂದರೆ ಛಾವಣಿ ಇಲ್ಲ,
ಹೆಸರಿಗಿದೆ, ಮೂಲಭೂತ ಸೌಕರ್ಯಗಳು ಏನೂ ಇಲ್ಲ.
ಏನೂ ಇಲ್ಲ.
ಮೂಲಭೂತ ಸೌಕರ್ಯಗಳಂತೂ ಸಿಡ್ಲಘಟ್ಟದಲ್ಲಿ ಏನೂ ಇಲ್ಲ.
ಶೌಚಾಲಯ ಬಂದರೂ ಇಲ್ಲ,
ಯಾಕೆ ಏನ್ ಅನ್ಯಾಯ ಮಾಡಿದ್ದಾರೆ ಸಿಡ್ಲಘಟ್ಟದ ನಾಗರಿಕರು ನಮ್ಗೆ ಅರ್ಥ ಆಗ್ತಾ ಇಲ್ಲ ಮಂತ್ರಿಗಳೇ. ದಯವಿಟ್ಟು ಅದಕ್ಕೆ ಯಾರು ಸ್ಟೇಡಿಯಂ ಜವಾಬ್ದಾರಿ ಇರ್ತಾರೋ ಅವ್ರನ್ನ ಒಂದ್ಸಾರಿ ಕರೆಸಿ, ದಯವಿಟ್ಟು ನೀವು ಒಂದ್ಸಾರಿ ಬಂದು ಅದನ್ನು ನೋಡಿ. ಪತ್ರಕರ್ತರು ಇದನ್ನ ದಯವಿಟ್ಟು ಹೆಚ್ಚಾಗಿ ಇದನ್ನು ಬರೆದು ಈ ಊರಿನ ನಾಗರಿಕರಿಗೆ ಇದೊಂದು ಅವಕಾಶ ಮಾಡಿ.
ಬರಿಬೇಕು.
ಯಾಕಂದ್ರೆ ಈಗಾಗಲೇ ಎಲ್ಲಾ ಕಡೆ ಹಾರ್ಟ್ ಹಾರ್ಟ್ ಅಟ್ಯಾಕ್ಗಳು ಬಂದು ತುಂಬಾ ಕಷ್ಟಗಳು ಅನುಭವಿಸ್ತಾ ಇರುವಂತ ಸಮಯದೊಳಗ ಸಿಡ್ಲಘಟ್ಟದಲ್ಲಿ ಇರುವಂತದ್ದು ಒಂದೇ ಸ್ಟೇಡಿಯಂ ಜಾಗ, ಬೇರೆ ಇನ್ನೆಲ್ಲೂ ಇಲ್ಲ ಜಾಗ.
ಹೌದು,
ಈ ಕಡೆ ಹೋದ್ರೆ ಅಮ್ಮನಕೆರೆ, ಆ ಕಡೆಗೆ ಹೋದ್ರೆ ಗೌನ್ಕೆರೆ, ಈ ಕಡೆಗೆ ಬಂದ್ರೆ ರೇಷ್ಮೆ ಹುಳು ವಾಸನೆ.
ಏಳೆಂಟು ಬಾರಿ ಶಾಸಕನ ಕೊಟ್ಟಿರೋಂಥ ತಾಲೂಕು ನಮ್ಮದು. ಕಾಂಗ್ರೆಸ್ ಶಾಸಕರನ್ನ ಆಯ್ಕೆ ಮಾಡಿ.
ಸ್ವತಂತ್ರ ಬಂದಾಗಿಂದ ಹೆಚ್ಚಾಗಿ ಕಾಂಗ್ರೆಸ್ ಕೊಟ್ಟಿರುವಂತ ಕ್ಷೇತ್ರ ಇದು. ಏನೋ ಕಾರಣಾಂತರದಿಂದ ಇಲ್ಲಿ ನಾವು ಸೋತಿರ್ಬೋದು, ಮುಂದೆ ಬರುವಂತ ದಿನಗಳು ನಿಜವಾಗ್ಲೂ ಕೊಡ್ತಾರೆ ಇಲ್ಲಿ ಕಾಂಗ್ರೆಸ್ಗೆ ಬಹುಮತ ಮುಂದೆ ಜನ. ನೀವು ಅದನ್ನ ಇಟ್ಕೊಂಡು ಮನಸ್ಸಲ್ಲಿ ಇದನ್ನೆಲ್ಲ ಮಾಡ್ಕೊಡ್ಬೇಕಂತೇಳಿ ನಾವು ಕಳ್ಕಳೆಯಿಂದ ಮಂತ್ರಿಗಳಾಗಿರ್ಬೋದು, ನಮ್ಮ ಜಿಲ್ಲಾ
ಉಸ್ತುವಾರಿ.
ಅಧ್ಯಕ್ಷರಿರ್ಬೋದು, ಇಲ್ಲ ರಾಜ್ಯದ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬ್ ಇರ್ಬೋದು, ಸ್ವಲ್ಪ ಹೆಚ್ಚಾಗಿ ಗಮನ ತಗೊಳ್ಳಿ ಸ್ವಾಮಿ ಸಿಡ್ಲಘಟ್ಟದ ಅಂತೇಳಿ ನನ್ನ ಕಳ್ಕಳೆಯಿಂದ ಕೇಳ್ಕೊಳಕ್ ಇಷ್ಟಪಡ್ತೀನಿ.
ಕಂಪ್ಲೀಟ್ ಆಗಿಲ್ಲ ಅದು,
ಐದು ವರ್ಷದ ಹಿಂದೆ
ಹ್ಮ್, ಅದೇ ಕಬಾಬು.
ಕಂಪ್ಲೀಟ್ ಆಗಿಲ್ಲ ಅದು, ಅದು ಇನ್ಕಂಪ್ಲೀಟ್ ಅದು. ನೀವು ಯಾವುದೇ ಕಾರ್ಯಕ್ರಮ ಬಂದರೆ ಸ್ಟೇಡಿಯಂ ಫಸ್ಟ್ ಬೇಕಂತ ಬಳಸ್ಕೊಳಕ್ ಬರ್ತಾರೆ. ಅದನ್ನ ಅಭಿವೃದ್ಧಿ ಯಾರು ಮಾಡೋಕ್ಕಲ್ಲ. ಆಫೀಸರ್ಗಳಂತೂ ಅದ್ರ ಬಗ್ಗೆ ಗಮನನೇ ಇಲ್ಲ.
ಗುಂಪುಗಾರಿಕೆ ಇಲ್ಲ ಇಲ್ಲ ಅಂತೀರಲ್ಲ, ಆ, ಈ ರಾಜೀವ್ ಗೌಡ್ರು ಒಂದ್ ಕಡೆ, ಪುಟ್ಟಾಂಜನಪ್ಪನವ್ರು ಒಂದ್ ಕಡೆ ಗುಂಪುಗಾರಿಕೆ ಮಾಡ್ತಾನೆ ಇದಾರಲ್ಲ, ಕಾಣಿಸ್ತಾ ಇಲ್ಲ ನಿಮಗೆ?
ಅವ್ರ ಗುಂಪುಗಾರಿಕೆ ಅವರಲ್ಲಿಲ್ಲ, ಅವ್ರನ್ನ ಮಾಡಿಸ್ತಾ ಇರೋ ಇವ್ರ ಮುಖಂಡರುಗಳು. ಇಬ್ರು ಒಂದ್ ಕಡೆ ಸೇರಿಸಿ ಒಂದ್ ವೇದಿಕೆ ಮೇಲೆ ಕೂತಿದ್ರೆ ಏನ್ ಬರ್ತಿದೆ?
ಅದ್ ನೀವು ಮಾಡ್ಬೇಕಲ್ಲ.
ನಾವೆಲ್ಲ ಮಾಡ್ಬೇಕಾಗಿರೋದು ಜಿಲ್ಲಾ ಮಂತ್ರಿಗಳು ಮಾಡ್ಬೇಕು, ಹೈಕಮಾಂಡ್ ಮಾಡ್ಬೇಕು, ಹೈಕಮಾಂಡ್ ಮಾಡ್ಬೇಕು.
ಹೈಕಮಾಂಡ್ ಮಾಡಬೇಕು, ಹೈಕಮಾಂಡ್ ಮಾಡಬೇಕು. ಈಗ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಎಲ್ಲ ಪ್ರೆಸ್ ರಿಪೋರ್ಟ್ಸ್ ಬಂದಿಲ್ವಾ? ಈಗ ಭವನ ಅಂತ ಹೇಳ್ಬಿಟ್ಟು ಬಂದಿರ್ತಾನೆ, ಅದೇ ತರ ಎಲ್ಲ
ಇವಾಗ ಎಂ ಪಿ ಎಲೆಕ್ಷನ್ ಬಂದಾಗ ಎಲ್ರನ್ನೂ
ಎಂ ಪಿ ಎಲೆಕ್ಷನ್ ಬಂದಾಗ ಎಲ್ಲರೂ
ಮಾಡ್ಬೇಕು.
ಎಲ್ಲರನ್ನೂ ಒಂದಾಗಿ
ಒಂದಾದ್ರಲ್ವಾ?
ಎಲ್ಲರೂ ಒಂದಾರ
ತಗೊಂಡು ಎಲ್ಲ ಎಂ ಪಿ ಎಲೆಕ್ಷನ್ ಮಾಡ್ಕೊಳ್ಳಿ.
ಶಿಡ್ಲಘಟ್ಟ ತಾಲೂಕ್ ಮೆಜಾರಿಟಿ ಬಂತಲ್ಲ ಅವತ್ತು,
ಮೆಜಾರಿಟಿ ಬಂತಲ್ಲ ಲೋಕಸಭೆಗೆ.
ಹಾ,
ಅದೇ ರೀತಿ ಎಂ ಎಲ್ ಎಲೆಕ್ಷನ್ ನೀವು ಮಾಡ್ಬೋದಿತ್ತಲ್ಲ.
ತೊಂಬತ್ತು ಸಾವಿರ ಓಟ್ ಬಂದಿರೋದು, ನೈಂಟಿ ತೌಸಂಡ್.
ಹ್ಮ್ ನಮ್ಮಲ್ಲಿ ಪಕ್ಷ ಸದೃಢವಾಗಿದೆ ಸರ್.
ಎಂ ಪಿ ಎಲೆಕ್ಷನ್ಗೆ ಇಲ್ಲದೆ ಇರುವಂತದ್ದು ಬೇರೆ ಎಲೆಕ್ಷನ್ಗೆ ಏನಕ್ಕೆ ಗುಂಪುಗಾರಿಕೆ?
ಹಾ,
ಎಲ್ಲ ಎಲೆಕ್ಷನ್ಗೂ ಒಂದೇ ಮಾಡ್ಕೊಂಡು ಹೋಗ್ಬೋದಲ್ಲ.
ನಮ್ಗೆ ಇದರಲ್ಲಿ.
ಸುಮಾರು ವರ್ಷಗಳಿಂದ ಕೆಲಸ ಮಾಡ್ತಾ ಇರೋಂಥವ್ರಿಗೆ ಇವತ್ತು ಅನ್ಯಾಯವಾಗಿ ತೊಂದರೆ ಆಗಿದೆ ಅಲ್ಲಿ.
ದಾಖಲೆ ಇದೆ.
ಸ್ವಾಮಿ, ಯಾಕಾಯ್ತು ತೊಂದರೆ ಹೇಳಿ? ಕರೆಕ್ಟ್ ಟೈಮ್ ಅವ್ರಿಗೆ ಸಾಗುವಳಿ ಚೀಟಿ ಕೊಡಕ್ ಆಗದೆ ಅವ್ರನ್ನ ರೈತನ ಬಲ್ಪಸಿ ಮಾಡಿ ಹಾಳು ಮಾಡ್ತಾ ಇದೀರಿ ಅಂತ ಹೇಳಕ್ ಈ ಟೈಮ್ನಲ್ಲಿ ನಾನು ಇಷ್ಟಪಡ್ತೀನಿ. ಅದನ್ನ ಪತ್ರಕರ್ತರು ನಿಮಗೂ ಗೊತ್ತಿರ್ತೈತೆ, ಸಾವಿರದ ಐನೂರು ಎಕರೆ ಸಾವಿರದ ಎಂಟುನೂರು ಎಕರೆ ಅಲ್ಲಿ ಇವತ್ತು ಏನು ರಿಕಾರ್ಡ್ಸ್ ಇಲ್ದೇ ಉತ್ಕೊಂಡು ರೈತರು ಇದಾರೆ, ಅವನ್ನೆಲ್ಲ ಓಡಿಸ್ತಾವ್ರೆ ಅವರು. ಅದಕ್ಕೆ ಒಂದು ಗ್ಯಾಂಗ್ ತಯಾರಾಗ್ಬಿಟ್ಟು ಅವ್ರು ಹೆಂಗ್ ರಿಕಾರ್ಡ್ ಮಾಡ್ಬೇಕು, ಏನ್ ಮಾಡ್ಬೇಕು ಅನ್ನೋದು ತಮ್ಮೆಲ್ಲರಿಗೂ ಗೊತ್ತಿರ್ಬೇಕು. ಇವತ್ತಲ್ಲಿ ನಿಜವಾಗಿ ಗಲಾಟೆ ಮಾಡ್ತಾ ಇರೋಂತ ಯಾರಂದ್ರೆ ಇಂಥ ಜನನೇ ಪಾಪ, ಅವ್ರ ಸಾಗುವಳಿ ಚೀಟಿಗಳಿಲ್ಲದೆ ಪಾಪ ಇರೋ ಅಂತವ್ರೆ ಇವತ್ತು ಗಲಾಟೆ ಮಾಡ್ತಾ ಇರೋದಲ್ಲಿ. ಸಾಗುವಳಿ ಚೀಟಿಗಳಿರೋರು ಇರ್ಬೋದು, ರಿಕಾರ್ಡ್ಸ್ ಇರೋರು ಇರ್ಬೋದು, ಅವ್ರು ರೆಡಿ ಇದಾರೆ ಮಾರ್ಕೊಂಡು ದುಡ್ಡು ಮಾಡ್ಕೊಳಕ್ಕೆ.
ಹ್ಮ್
ಬರೀ ಜಮೀನುಗಳು ಮಾಡ್ಕೊಂಡು ಇದಾರಲ್ಲ, ಅವ್ರ ಹತ್ರ ಏನು ರಿಕಾರ್ಡ್ಸ್ ಇರಲ್ಲ, ಅವ್ರು ತುಂಬಾ ಬಾಧೆ ಆಗ್ಬಿಟ್ಟಿದೆ ಇವತ್ತು.
ಬಾಧೆ, ಅವ್ರ ಪರಿಹಾರನೂ ಬರಲ್ಲ ಪಾಪ, ಡಾಕ್ಯುಮೆಂಟ್ ಇಲ್ಲ.
ಆ ಗೋಳು ನಿಮಗ್ ತಗಲೇ ತಗಲುತ್ತೆ ಅಂತ ಹೇಳಕ್ ನಾನು ಈ ಟೈಮ್ನಲ್ಲಿ ಇಷ್ಟಪಡ್ತೀನಿ. ನೀವು ಇನ್ ಟೈಮ್ಗೆ ನಾಮಿನೇಷನ್ಗಳು ಮಾಡಿ ಅದನ್ನ ಬಿಟ್ಟಿದ್ದಿದ್ರೆ ಯಾರಿಗೋ ಕೆಲವ್ರಿಗೆ ಸಾಗುವಳಿ ಚೀಟಿಗಳು ಸಿಗ್ತಾ ಇತ್ತು. ಸಾಗುವಳಿ ಚೀಟಿ ಇದೆ ಅಂದ್ರೆ ಅದು ರಿಕಾರ್ಡ್ ಇದ್ದಂಗೆ ಅವ್ರ ಮನೆ ಬಾಗಿಲು ಹುಡ್ಕೊಂಡೋಗಿ ದುಡ್ಡು ಕೊಡ್ತಾ ಇತ್ತು ಸರ್ಕಾರ. ಇವತ್ತು ಏನೂ ಇಲ್ಲ, ಅನ್ಯಾಯ ಮಾಡಿ ಅವ್ರನ್ನ ಬಲ್ಪಸೆಗಳು ಮಾಡಿ ಬಲಿ ತಗೊಳ್ತಾ ಇದ್ದೀರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದಕ್ಕೆಲ್ಲ ಕಾರಣ ಸರ್ಕಾರನೇ. ಸುಮ್ಮನೆ ನಾವು ರೈತರಿಗೆ ಸಹಾಯ ಮಾಡ್ತೀವಿ, ರೈತರಿಗೆ ಸಹಾಯ ಮಾಡ್ತೀವಿ ಅಂತ ಹೇಳ್ಕೊಳ್ತಾ ಇದ್ದೀರಿ ಅಷ್ಟೇ. ನಮ್ಮ ಸರ್ಕಾರ ಬಂದು ಎರಡೂವರೆ ವರ್ಷ ಆಯ್ತು. Chikkaballapur Kolar D C C ಬ್ಯಾಂಕಲ್ಲಿ ತಮ್ಮೆಲ್ರಿಗೂ ಗೊತ್ತಿದೆ ಹಿಂದೆ ಹೆಂಗ್ ನಡೀತಾ ಇತ್ತು, ಇವತ್ತು ಯಾವ ಪರಿಸ್ಥಿತಿ ಬಂದಿದೆ ಅಂತ. ಏನ್ ಕಾರಣ ಅಂತಂದ್ರೆ ಅದು ಯಾರು ನೀವು ಬರೆಯಲ್ಲ. ಇನ್ ಟೈಮ್ ಎಲೆಕ್ಷನ್ ಮಾಡಿದ್ದಿದ್ರೆ ಯಾವ ಲೋಕಗಳು ಬರ್ತಾ ಇರ್ಲಿಲ್ಲ ಅಲ್ಲಿ. ಬೇಕಾಗಿ ಇಬ್ಬರು ಮಂತ್ರಿಗಳು ಸೇರ್ಕೊಂಡು ಆ ಬ್ಯಾಂಕ್ನ ಎಲೆಕ್ಷನ್ ಕರೆಕ್ಟ್ ಟೈಮ್ ನಡೆಸದೆ ಇವತ್ತು ನಮ್ಮ ಬ್ಯಾಂಕ್ ದಿವಾಳಿ ಆಗಿ ನಿಂತಿರೋ ಪರಿಸ್ಥಿತಿಗಿದೆ. ಕೇಳಿದ್ರೆ ಅಧ್ಯಕ್ಷರು ತಿಂದಾಕಿದ್ರು, ಡೈರೆಕ್ಟರ್ ತಿಂದಾಕಿದ್ರು, ಇನ್ನೊಬ್ಬ ತಿಂದಾಕಿದ್ರು, ಎನ್ಕ್ವೈರಿ ಒಳಗೆ ಐತೆ ಇವತ್ತಿನವರೆಗೂ. ರೈತರಿಗೂ ಹೆಣ್ಮಕ್ಳಿಗೆ ಸಹಾಯ ಆಗುವಂತ ಬ್ಯಾಂಕ್ ಅದು. ಅದನ್ನ ನಮ್ಮ ಸರ್ಕಾರ ಬಂದ್ರು ಸಹ ಇವತ್ತರವರೆಗೂ ಎಚ್ಚೆತ್ಕೊಳ್ತಾ ಇಲ್ಲ ಯಾವ ಮಂತ್ರಿಗಳು. ಯಾಕೆ ಸ್ವಾಮಿ? ಎಲೆಕ್ಷನ್ ಆಗಿ ಒಂದೂವರೆ ತಿಂಗಳು ಎರಡು ತಿಂಗಳಾಯ್ತು, ಇವತ್ತರವರೆಗೂ ಎಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರು ಗೆದ್ಕೊಂಡ್ ಬಂದಿರಲ್ಲಿ ಕರ್ಸಿ ಒಂದ್ ದಿವಸ ಮೀಟಿಂಗ್ ಮಾಡಿ ಒಂದ್ ಮಾತು ಮಾತನಾಡಕ್ ಆಗ್ಲಿಲ್ಲ ಇಬ್ರು ಮಂತ್ರಿಗಳು ಜಿಲ್ಲೆ ಒಳಗ. ಏನ್ ನಿಮ್ಮ ಅಭಿಪ್ರಾಯ? ಬ್ಯಾಂಕ್ನ ನೀನು ಉಳಿಸ್ಕೊಳ್ಬೇಕಂತನ ಇಲ್ಲ ಕಳ್ಸ್ಕೊಡ್ಬೇಕಂತನ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಹಿಂದಿನ ಸರ್ಕಾರದೊಳಗೆ ಇದೇ ಸಿದ್ದರಾಮಯ್ಯನವರು ಇದ್ದಾಗ ಹೆಣ್ಮಕ್ಳಿಗೆ ಬಡ್ಡಿ ಇಲ್ಲದೆ ಕೊಟ್ಟಿರುವಂತ ಬ್ಯಾಂಕ್ ಅದು. ಸರ್ಕಾರ ನಾವೇ ಕೊಡ್ತೀವಿ ಬಡ್ಡಿ ಅಂತ ಹೇಳಿ ನಿಮ್ಗೆಲ್ರಿಗೂ ಗೊತ್ತಿದೆ, ಅವತ್ತು ಟೇಬಲ್ ಮೇಲೆ ಇಟ್ಕೊಂಡು ಕೋಟಾಂತರ ರೂಪಾಯಿ ಸಾಲ ಕೊಟ್ಟಿದ್ದೀವಿ ನಾವು. ಅಂತ ಬ್ಯಾಂಕ್ನ ಇವತ್ತು ದಿವಸ ಈ ಸರ್ಕಾರ ಬಂದ್ಮೇಲೆ ಇಬ್ಬರು ಮಂತ್ರಿಗಳು ಸೇರ್ಕೊಂಡು ದಿವಾಳಿ ಮಾಡಿ ಇಟ್ಟಿದ್ದೀರಲ್ಲ, ಯಾಕೆ ಸ್ವಾಮಿ?
ದಿವಾಳಿ.
ಏನ್ ಅನ್ಯಾಯ ಇದು? ಅಲ್ಲ, ಹೆಣ್ಣು ಮಕ್ಕಳ ಮೇಲೆ ವಿಶ್ವಾಸ ಇಟ್ಟಿದ್ರೆ ಕೂಡಲೇ ಆ ಬ್ಯಾಂಕ್ ನೀವೊಂದು ದಾರಿ ತಗೊಳ್ಳುವಂತ ಪ್ರಯತ್ನ ಮಾಡ್ಬೇಕಂತ ಹೇಳಿ ನಾನಿವತ್ತು ಆಗ್ರಹ ಮಾಡ್ತೀನಿ ಇಬ್ಬರು ಮಂತ್ರಿಗಳ ಮೇಲೆ. ಆಗಿರ್ಬೋದು, ಲೀಡರ್ಗಳಾಗಿರ್ಬೋದು, ಕಾಂಗ್ರೆಸ್ ಪಾರ್ಟಿ ಅನ್ನೋದನ್ನು ಮನಸ್ಸಿನೊಳಗೆ ಇಟ್ಕೊಂಡು ನೀವು ತಾವು ಯಾರನ್ನಾದ್ರೂ ಮಾಡಿ ಪರವಾಗಿಲ್ಲ, ನಾವು ಅದಕ್ಕೆ ಬದ್ಧವಾಗಿರ್ತೀವಿ. ನಾನು ಆವಾಗಿಂದ ನಾಲ್ಕನೇ ಸಾರಿ ಹೇಳ್ತಾ ಇದ್ದೀನಿ ಆ ಮಾತನ್ನ. ನಮ್ಮನ್ನೇ ಮಾಡಿ ಅಂತಲ್ಲ ನಾವ್ ಹೇಳಲ್ಲ, ತಾವು ಯಾರನ್ನಾದ್ರೂ ಮಾಡ್ಬೋದು.
ಇದೇ ಮುಂದುವರ್ಸ್ಕೊಂಡು ಹೋದ್ರೆ ನೆಲ ನೆಲ ಕಚ್ಚೋದಂತೂ ಖಂಡಿತ ಕಾಂಗ್ರೆಸ್.
ಇದೇ ರೀತಿ ಮುಂದುವರ್ಸ್ಕೊಂಡು ಹೋದ್ರೆ ಹಿಂದುಳಿದ ವರ್ಗಗಳವರೆಲ್ಲ ಸೇರ್ಕೊಂಡು ಏನ್ ತುಂಬಾ ದಿವಸ ಇಲ್ಲ, ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಬರ್ತೈತೆ, C P S taluk panchayat election ಬರ್ತೈತೆ, ಹಿಂದುಳಿದ ವರ್ಗಗಳವ್ರು ಮಣ್ಣು ಮುಗಿಸ್ತಾರೆ ಕಾಂಗ್ರೆಸ್ ಪಾರ್ಟಿನ.
ಹ್ಮ್ taluk panchayat. ನಗರಸಭೆದು ಐತೆ.
ಮನಸ್ಸಿನಲ್ಲಿ ಇಟ್ಕೊಳ್ಬೇಕು. ಇವತ್ತು ಅಲ್ಪಸಂಖ್ಯಾತರು ಹಿಂದುಳಿದ ವರ್ಗಗಳು ಎರಡೇ ನಿಮ್ಮ ಜೊತೆ ಜಾಸ್ತಿ ಇರೋದು, ಅದನ್ನು ನೀವು ಕಳ್ಕೊಳ್ತೀರಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನೀಗ.
ಒಂದು ಒಳ್ಳೆ ಉನ್ನತವಾದ ಜಿಲ್ಲಾ ಮಟ್ಟದಲ್ಲಿ ಒಂದು ಸ್ಥಾನದಲ್ಲಿದ್ದೀರಿ.
ಹೇಳಿ,
ನೀವೇ ನಮ್ಮ ತಾಲೂಕಿನ ಒಂದಷ್ಟು ಜನ ನಿಯೋಗ ತಗೊಂಡೋಗಿ ರಾಜ್ಯಾಧ್ಯಕ್ಷರಿಗೆ ಯಾಕೆ ನೀವು ಇದು ಮಾಡಲಿಲ್ಲ, ನಮ್ಮ ತಾಲೂಕು ಸಮಸ್ಯೆ ಈ ಥರ ಇದೆ ಅಂತ?
ಫಸ್ಟ್ ಜಿಲ್ಲಾ ಮಟ್ಟದೊಳಗ ಜಿಲ್ಲಾ ಮಂತ್ರಿಗಳಾದಂತವ್ರೆ ನಮ್ಮನ್ನ ಮಾತನಾಡಕ್ ಹೋದ್ರೆ ಅವಕಾಶ ಕೊಡೋದಿಲ್ಲ. ಇನ್ನು ನಾವು ಸ್ಟೇಟ್ ಲೆವೆಲ್ಗೆ ಹೋಗಿ ಗೆಲ್ಬಿಡ್ತಾರೆ ಇವರು. ನಾನು ಸುಮಾರು ಸಾರಿ ಪ್ರಯತ್ನ ಪಟ್ಟಿದ್ದೀನಿ ಜಿಲ್ಲಾ ಮಂತ್ರಿಗಳ ಹತ್ರ ಮಾತನಾಡೋದಕ್ಕೆ, ನಮ್ಗೆ ಅವಕಾಶನೇ ಕೊಡಲ್ಲ ಅವರು. ಅದೇನು ಉದ್ದೇಶ ಇಟ್ಕೊಂಡಿದಾರೋ ದೇವ್ರಿಗೆ ಗೊತ್ತಾಗ್ಬೇಕು. ಇನ್ನು ನಾವು ಸ್ಟೇಟ್ ಲೆವೆಲ್ ಹೋಗೋದು ಎಲ್ಲಿ?
ಅದ್ರಿಂದಾನೇ ನಾನು ತಮ್ಮ ಮುಂದೆ ಬಂದಿರೋದು, ನಿಮ್ ಮುಖಾಂತರ ಆದ್ರೂ ನಮ್ಮನ್ನ ಕರ್ಸಂಗ ಅವಕಾಶ ಮಾಡಿ ಅಂತ.
ಇವಾಗ ನೀವು ರಿಪೋರ್ಟ್ ಹಾಕಿದ್ರೆ ಬರ ಕರಿ ಕರೆಸ್ಬೇಕು. ಸಮಸ್ಯೆ ಏನಪ್ಪ?
ನಮ್ಮ ಪರಿಸ್ಥಿತಿ, ನಮ್ ಕಷ್ಟ ಹೇಳಿದೀವಿ, ಏನ್ ಆಗ್ತಾ ಇದೆ ಅಂತ ಹೇಳ್ತಾ ಇದೀವಿ. ಇದೆಲ್ಲ ಕೆಡೋದಕ್ಕೆ ಮಂತ್ರಿಗಳಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಜವಾಬ್ದಾರಿ ಮಂತ್ರಿಗಳದು, ಜಿಲ್ಲೆದು. ಯಾಕೆ ಇಂಟ್ರೆಸ್ಟ್ ತಗೊಂಡು ಮಾಡಬಾರ್ದು? ಒಂದ್ ತಾಲೂಕೊಳಗೆ ಒಂದು ಎಂ ಎಲ್ ಎ ಗೆದ್ದಿಲ್ಲ ಅಂತ ಹೇಳಿದ್ರೆ ಆ ಜವಾಬ್ದಾರಿ ತಗೊಳ್ಳೋದು ಡಿಸ್ಟ್ರಿಕ್ಟ್ ಮಿನಿಸ್ಟ್ರು. ಏನೇ ಕಷ್ಟ ಸುಖ ಇದ್ರು ಅದನ್ನ ತಗೊಂಡೋಗುವಂತದ್ದು ಡಿಸ್ಟ್ರಿಕ್ಟ್ ಮಿನಿಸ್ಟರ್ದು. ಏನೇನಕ್ಕೆ ಕೈ ಹಾಕಿದ್ರಿ ಈ ತಾಲೂಕುಗಳಿಗೆ? ಅಫಿಷಿಯಲ್ಸ್ ಮಾತ್ರ ಕೈ ಹಾಕ್ತೀರಾ? ಯಾವುದೇ ಒಂದು ಪ್ರೈವೇಟ್ ಫಂಕ್ಷನ್ ಹೋಗಿ ಕರೆದ್ರೆ, ಏ ನನ್ ಬರಕ್ಕಾಗಲ್ಲಪ್ಪ, ನನ್ ಸರ್ಕಾರಿ ಕಾರ್ಯಕ್ರಮಗಳು ತುಂಬಾ ಇದೆ, ಇದೇ ತರ ಹೇಳ್ತಾರ ಅವರು. ಅದರಿಂದ ನಾವು ಹೋಗಕ್ ಅವಕಾಶನೇ ಕೊಡಲ್ಲ ಅವರು. ಇನ್ನೂ ಒಂದ್ಸಾರಿ ಬೇಕಾಗಿದ್ರೆ ನಾನು ತಮ್ಮ ಮುಖಾಂತರ
ಹೇಳಿಕೆ ಕೊಡೋದು.
ಹೇಳಿಕೆ ಕೊಡುವಂತ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ, ಈಗ ಇವತ್ತು ತಾವೆಲ್ಲರೂ ಬಂದು ಈ ನಮ್ಮ ಕಷ್ಟಗಳನ್ನ ತಿಳ್ಕೊಂಡು ಆಲಿಸಿದ್ದಕ್ಕೆ ತುಂಬಾ ಸಂತೋಷ. ಇನ್ನೇನಾದ್ರೂ ಇದ್ರೆ ನಿಮ್ಗೆ ಗೊತ್ತಿರ್ತೈತೆ, ನೀವೆಲ್ಲ ನಮ್ಗಿಂತ ಬುದ್ಧಿವಂತರಿದ್ದೀರಿ.